ಜನನಿಬಿಡ ಪ್ರದೇಶದಲ್ಲಿ ಬೈಕ್ ವೀಲಿಂಗ್ ಬೈಕ್ ವೀಲಿಂಗ್ ಪುಂಡಾಟಕ್ಕೆ ಜನರ ಆಕ್ರೋಶ. ನೆಲಮಂಗಲ ನಗರದ ಭಿನ್ನಮಂಗಲದಲ್ಲಿ ರಾತ್ರಿ ನಡೆದ ದೃಶ್ಯ. ಯುವಕರ ವೀಲಿಂಗ್ ವಿಡಿಯೋ ಸೆರೆ ಹಿಡಿದಿದ್ದಾರೆ ಕಾರು ಚಾಲಕ. ಪದೇ ಪದೇ ನೆಲಮಂಗಲ ಸುತ್ತಮುತ್ತ ವೀಲಿಂಗ್ ಹಾವಳಿ. ಕೂಡಲೇ ಕ್ರಮ ಕೈಗೊಂಡು ಕಡಿವಾಣ ಹಾಕುವಂತೆ ಸಾರ್ವಜನಿಕರ ಮನವಿ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.